ರಾಸಲೀಲೆ ಪ್ರಕರಣವನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ರೆ ಕಠಿಣ ಕ್ರಮ ತಗೊಳ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ತಪ್ಪು ಮಾಡಿದ್ರೆ ಆತ ಎಂಥ ದೊಡ್ಡ ಅಧಿಕಾರಿ ಆಗಿರ್ಲಿ ಖಂಡಿತವಾಗ್ಲೂ ಶಿಕ್ಷೆ ಆಗತ್ತೆ. ಎಷ್ಟೇ ದೊಡ್ಡ ಅಧಿಕಾರಿ ಆಗಿದ್ರು ಕೂಡ ಕಠಿಣ ಕ್ರಮ ಜರುಗಿಸ್ತೀವಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮಹಿಳೆ ಮೇಲೆ ದೌರ್ಜನ್ಯ ಆಗಿದ್ರೆ, ಬಟ್ ಈ ವಿಡಿಯೋನ ಹೆಂಗ್ ಕನ್ಸಿಡರ್ ಮಾಡ್ತಾರೆ ಗೊತ್ತಿಲ್ಲ. ಮೇಡಮ್ ಅವರು ಆ ವಿಡಿಯೋವನ್ನ ಅಬ್ಸರ್ವ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಅಂಡ್ ಆಕೆ ಯಾರು, ಆ ಮಹಿಳೆ ಯಾರು, ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತವಳೇನಾ? ಆಮೇಲೆ ಎಷ್ಟು ಹಳೆ ವಿಡಿಯೋ, ಆಮೇಲೆ ಯಾರೋ ಒಬ್ಬ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ, ಅವ್ರ ಮುಂದೆ ಇವ್ರು ಹಿಂಗೆಲ್ಲ ಚೆಲ್ಲಾಟ ಆಡಕ್ಕಾಗತ್ತಾ? ಇದು ಬಹಳ ಆದಷ್ಟು ಬೇಗ ಕ್ಲಾರಿಟಿ ಸಿಗ್ಬೇಕಾಗಿರೋ ವಿಡಿಯೋ, ಇಲ್ಲಾಂದ್ರೆ ಇದು ಇನ್ನೊಂದು ಹಂತಕ್ಕೆ ಹೋಗ್ಬಿಡುತ್ತೆ. ಒಂದು ಬಹಳ ಮುಜುಗರದ ವಿಡಿಯೋ, ಅವರಿಗೆ ತಲೆ ಎತ್ಕೊಂಡು ಓಡಾಡಕ್ಕೆ ಆಗಲ್ಲ ಅಂತ ವಿಡಿಯೋ, ನೋ ಡೌಟ್ ಅದ್ರಲ್ಲಿ. ಎರಡನೇದು, ಈ ಎದುರುಗಡೆ ಇರೋರು ಹೆಂಗ್ರಿ, ಎದುರುಗಡೆ ಯಾರೋ ಕೂತಿರ್ತಾರೆ ಅಂದಾಗ ಅವ್ರ ಎದುರಿಗೆ ಈ ರೀತಿಯಾಗೆಲ್ಲ ನಡ್ಕೊಳ್ತಾರ? ಇದನ್ನ ಎಜುಕೇಟೆಡ್ ಚಪಲಗಾರರು ಅಂತಾರೆ, ಇನ್ನೇನು ಅಲ್ಲ, ಹಿಂಗೆ ಹೆಸರಿಟ್ಟು ಕರಿಬೇಕು. ಓದಿರೋರು, ತಿಳ್ಕೊಂಡಿರೋರು, ಅತ್ಯುನ್ನತ ದೊಡ್ಡ ಹುದ್ದೆಯಲ್ಲಿರುವಂತವ್ರು, ರಾಜ್ಯದ ಲಾಂಛನ ಹಿಂದೆ ಇದೆ, ತಮ್ಮ ಶೋಲ್ಡರ್ ಮೇಲಿದೆ, ಸ್ಟಾರ್ಗಳಿದಾವೆ, ಅಧಿಕಾರ ಇದೆ, ಯೂನಿಫಾರ್ಮ್ ಹಾಕೊಂಡು ನಾವು ಆ ಯೂನಿಫಾರ್ಮ್ ನೋಡಿದ್ರೆ ಭಯ ಆಗುತ್ತಲ್ರಿ, ಒಂದ್ ಗೌರವ ಕೊಡ್ಬೇಕನ್ಸುತ್ತೆ. ಹಿಂಗ ಆಡೋರ್ನ ಏನಂತಾರೆ? ಅದಕ್ಕೆ ಹೇಳಿದ್ದು ಎಜುಕೇಟೆಡ್ ಚಪಲಗಾರರು ನೀವೆಲ್ರು ಅಂತ. ಕೆಲವ್ರು ಈ ರೀತಿಯಾಗಿ ಸಿಗಾಕೊಂಡವ್ರು.
ಸಚಿವೆ ಆಗಿ ಹೇಳ್ತೀನಿ, ಏನಾದ್ರೂ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ರೆ, ಅವ್ರು ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ನಿರ್ದಾಕ್ಷಿಣ್ಯವಾಗಿ ಅವ್ರು ಎಷ್ಟೇ ದೊಡ್ಡ ಅಂತ ಇದ್ದಂತ ಅಧಿಕಾರಿಗಳಿದ್ರು ಕೂಡ ಅವ್ರ ಮೇಲೆ ಕ್ರಮ ಆಗುತ್ತೆ. ಯಾರೇ ತಪ್ಪಿತಸ್ಥರು ಇರ್ಲಿ, ಯಾರೇ ಈ ರೀತಿ ಏನಾದ್ರೂ ಮಾಡಿದ್ ನಿಜ ಆಗಿದ್ರೆ ಕಾನೂನು ಪ್ರಕಾರ ಕ್ರಮವನ್ನ ಖಂಡಿತವಾಗ್ಲೂ ನಮ್ಮ ಸರ್ಕಾರ ತೆಗೆದುಕೊಳ್ಳುತ್ತೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಶಿಕ್ಷೆ. ನೋಡಿ, ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿ ಹೇಳ್ತೀನಿ, ಏನಾದ್ರೂ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ರೆ, ಅವ್ರು ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ನಿರ್ದಾಕ್ಷಿಣ್ಯವಾಗಿ ಅವ್ರು ಎಷ್ಟೇ ದೊಡ್ಡ ಅಂತ ಇದ್ದಂತ ಅಧಿಕಾರಿಗಳಿದ್ರು ಕೂಡ ಅವ್ರ ಮೇಲೆ ಕ್ರಮ ಆಗುತ್ತೆ. ಯಾರೇ ತಪ್ಪಿತಸ್ಥರು ಇರ್ಲಿ, ಯಾರೇ ಈ ರೀತಿ ಏನಾದ್ರೂ ಮಾಡಿದ್ ನಿಜ ಆಗಿದ್ರೆ ಕಾನೂನು ಪ್ರಕಾರ ಕ್ರಮವನ್ನ ಖಂಡಿತವಾಗ್ಲೂ ನಮ್ಮ ಸರ್ಕಾರ ತೆಗೆದುಕೊಳ್ಳುತ್ತೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಶಿಕ್ಷೆ. ನೋಡಿ, ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿ ಹೇಳ್ತೀನಿ, ಏನಾದ್ರೂ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ರೆ, ಅವ್ರು ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ನಿರ್ದಾಕ್ಷಿಣ್ಯವಾಗಿ ಅವ್ರು ಎಷ್ಟೇ ದೊಡ್ಡ ಅಂತ ಇದ್ದಂತ ಅಧಿಕಾರಿಗಳಿದ್ರು ಕೂಡ ಅವ್ರ ಮೇಲೆ ಕ್ರಮ ಆಗುತ್ತೆ.